ನಮಸ್ಕಾರ ಗುರು, ನೀ ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಗುರು. ಬೆಂಕಿ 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 ಗುಡ್ ನ್ಯೂಸ್ ಅಂತ ಹೇಳ್ಬೇಕು. ಯಾಕಂತಾರೆ ಆರ್ ಸಿ ಬಿ ಪ್ಲೇಯರ್ಸ್ಗಳು ಧಮಾಕ ಆಟ ಆಡ ಅಂತ ಹೇಳ್ಬೇಕು. ರನ್ಗಳ ಸುರಿ ಮಳೆ ಬರ್ಸ್ತಾ ಇದ್ದಾರೆ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಅಂತ ಹೇಳ್ಬೇಕು. ವುಮೆನ್ಸ್ ಆಗಿರ್ಬೋದು, ಮೆನ್ಸ್ ಆಗಿರ್ಬೋದು, ಎರಡು ಇಬ್ಬರು ಕೂಡ ಸಖತ್ತಾಗಿ ಆಟ ಆಡ್ತಾರೆ ಅಂತ ಹೇಳ್ಬೇಕು. ಆದ್ರೆ ಬೌಲರ್ಸ್ಗಳು ಯಾರು ಅಷ್ಟೊಂದು ಚೆನ್ನಾಗಿ ಆಡ್ತಿಲ್ಲ. ಬೌಲರ್ಸ್ಗಳು ಯಾರು ಕೂಡ ರೆಕಾರ್ಡ್ಸೇ ಮಾಡ್ತಾ ಇಲ್ವಾ, ಎರಡರ ಮೇಲೆ ವಿಕೆಟ್ ಕೇಳ್ತಾ ಅನ್ಸುತ್ತೆ. ಆದ್ರೆ ಬ್ಯಾಟರ್ಸ್ಗಳು ಮಾತ್ರ ಮಿಂತದ್ರೆ ಆರ್ ಸಿ ಬಿ ಪ್ಲೇಯರ್ಸ್ಗಳು ಅಂತ ಹೇಳ್ಬೇಕು. ಈಗ ರೀಸೆಂಟ್ ಆಗಿ ಜನವರಿ ತಿಂಗಳಲ್ಲಿ ಅಂತ ಹೇಳ್ಬೇಕು. ಹಾಗಾದ್ರೆ ಯಾರ್ಯಾರು ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ಗಳು ಸಖತ್ತಾಗಿ ಆಟ ಆಡಿದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಆಗ್ತಿದ್ದಂಗೆ ಒಂದು ಗಂಟೆ ಸಿಂಬಲ್ ಬರುತ್ತೆ ಗುರು, ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂತ ಅಂದ್ರೆ ನಾನು ಮಾಡೋ ಪ್ರಯತ್ನ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ನೋಟಿಫಿಕೇಶನ್ ಮುಖಾಂತರ ನಿಮಗೆ ಬರ್ತಾ ಇದೇ ರೀತಿ ಕ್ರಿಕೆಟು ಯಾವುದೇ ರೀತಿ ಕ್ರಿಕೆಟ್ ಅಪ್ಡೇಟ್ ಕೂಡ ಎಲ್ಲ ರೀತಿ ಅಪ್ಡೇಟ್ ಕೂಡ ಬಿಡ್ತಾ ಇರ್ತೀನಿ, ನೀವೇ ನೋಡ್ಬೋದು ಮೊದಲಾಗಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಆದ್ರ ವಿಡಿಯೋ ಇಷ್ಟ ಆಯ್ತಾರೆ ವಿಡಿಯೋ ಒಂದು ಲೈಕ್ ಮಾಡಿ ಗುರು. ಹಾಗಾದ್ರೆ ನಮ್ಮ ಆರ್ ಸಿ ಬಿ ಮೊದಲನೇ ಆಟಗಾರ ಯಾರಪ್ಪ ಮಿಂಚಿರೋದು, ಬೆಂಕಿ ಪ್ರೆಷರ್ ನೀಡೋದು ಯಾರಪ್ಪ ನಮ್ಮ ಆರ್ ಸಿ ಬಿ ಮೊದಲನೇ ಆಟಗಾರ ಅಂತ ಅಂದ್ರೆ ನಮ್ಮ ಕನ್ನಡಿಗ ದೇವದತ್ತ ಪಡಿಕ್ಕಲ್ ಅಂತ ಹೇಳ್ಬೇಕು. ಬೆಂಕಿ ಪ್ರೆಷರ್ ನೀಡಿದೆ ಅಂತ ಹೇಳ್ಬೇಕು ಇವರಂತ ಜನವರಿ ತಿಂಗಳೇ ಅಂತ ಹೇಳ್ಬೇಕು. ಈಗ ದೇವದತ್ ಪಡಿಕ್ಕಲ್ ಅವರು ಯಾವ ರೀತಿ ಆಟ ಆಡಿದ್ರಪ್ಪ ಅನ್ನೋದಾಯ್ತು ಅಂತ ಅಂದ್ರೆ ಬೆಂಕಿ ಆಟ ಗುರು, ಎಂಬತ್ತ ಆರು ರನ್ ಹೊಡೆದಾರೆ ಅಂತ ಹೇಳ್ಬೇಕು. ಅದು ಕೂಡ ಫೈನಲ್ ಗುರು. ನಮ್ಮ ಕರ್ನಾಟಕ ಟೀಮ್ನ ಫೈನಲ್ಗೆ ಎತ್ತಾಯ್ಕೊಂಡು ಹೋಯ್ತಾ ಇರೋದೆ, ನಮ್ಮ ಕನ್ನಡ ತಾಯಿ ಮೇಲಾಣೆ ಫೈನಲ್ಗೆ ಎತ್ತಾಯ್ಕೊಂಡು ಹೋಯ್ತಾ ಇರೋದೆ ಅಂತ ಫೈನಲ್ಗೆ ಎತ್ತಾಯ್ಕೊಂಡು ಹೋಯ್ತಾರೆ ನಮ್ಮ ಕನ್ನಡಿಗ ದೇವದತ್ ಪಡಿಕ್ಕಲ್ ಅವರು. ಹರಿಯಾಣ ವಿರುದ್ಧ ಎಂಬತ್ತಾರು ರನ್ನ ಹೊಡೆದಿ ಅಂತ ಹೇಳ್ಬೇಕು. ಮತ್ತೆ ರಣಜಿ ಟ್ರೋಫಿನಲ್ಲಿ ನೂರ ಎರಡು ರನ್ನ ಹೊಡೆದ ಅಂತ ಹೇಳ್ಬೇಕು. ತೊಂಬತ್ತೊಂಬತ್ತು ಬಾಲಲ್ಲಿ ಅಲ್ಲ ತೊಂಬತ್ತೊಂಬತ್ತು ಬಾಲಿ ನೂರ ಎರಡು ರನ್ನ ಹೊಡೆದಿದ್ದಾರೆ ನಮ್ಮ ದೇವದತ್ ಪಡಿಕ್ಕಲ್, ನಮ್ಮ ಕನ್ನಡಿಗ ಅಂತ ಹೇಳ್ಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ I P L ಅಂತ ಬಯಸೋಣ. ಇನ್ನು ಸೆಕೆಂಡ್ ಪ್ಲೇಯರ್ ಬಂದು ಎಲಿಸ್ ಪೆರ್ರಿ, ಪ್ಯಾರಿ ಪ್ಯಾರಿ ಲೇಡಿ. ಇವರು ಗುರು ಎಪ್ಪತ್ನಾಲ್ಕು ಬಾಲಿ ಅರವತ್ತು ರನ್ ಇಂಗ್ಲೆಂಡ್ ಸೇರ್ತಾರೆ ಅಂತ ಹೇಳ್ಬೇಕು. ಇನ್ನೇನು ವುಮೆನ್ಸ್ I P L ಕೂಡ ಶುರು ಆಗುತ್ತೆ ಗುರು ಶೀಘ್ರದಲ್ಲೇ. ಅದಕ್ಕೆ ವುಮೆನ್ಸ್ ಆಟಗಾರರು ಕೂಡ ಫಾರ್ಮ್ ಅಲ್ಲಿ ಇರೋದು ವೆರಿ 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 ಇಂಪಾರ್ಟೆಂಟ್. ಆ ಕಾರಣಕ್ಕೆ ಅವ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದೆ ಅಂತ ಹೇಳ್ಬೇಕು. ಇವರು ಎಲಿಸ್ ಪೆರಿ ಅವರು ಇಂಗ್ಲೆಂಡ್ ವಿರುದ್ಧ ಅರವತ್ತು ರನ್ ಸೇರಿಸ್ತಾರೆ ಅಂತ ಹೇಳ್ಬೇಕು. ಗುಡ್ ಫಾರ್ಮ್ ಅಂತ ಹೇಳ್ಬೇಕು. ಮತ್ತೆ ಸಮ ನಾಯಕಿ ಸ್ಮೃತಿ ಮಂಧಾನ ಅಂತ ಹೇಳ್ಬೇಕು. ಬೆಂಕಿ ಫಾರ್ಮ್ ಗುರು, ಬೆಂಕಿ ಆಟ ಆಡ್ತಿದೆ ಅಂತ ಹೇಳ್ಬೇಕು. ಐರ್ಲೆಂಡ್ ವಿರುದ್ಧ ಮೊನ್ನೆ ನಡೆದಂತ ಆಟದಲ್ಲಿ ನೂರ ಮೂವತ್ತೈದು ರನ್ ಎಪ್ಪತ್ತು ಬಾಲಲ್ಲಿ ಹೊಡೆದಾರೆ ಅಂತ ಹೇಳ್ಬೇಕು ಗುರು. ಅದು ಕೂಡ ಎಪ್ಪತ್ತು ಬಾಲಿ ಎಂಬತ್ತು ಬಾಲಿ ನೂರ ಮೂವತ್ತೈದು ರನ್ ಹೊಡೆದ ಅಂತ ಹೇಳ್ಬೇಕು. ಎಪ್ಪತ್ತು ಬಾಲಿ ಸೆಂಚುರಿ ಮಾಡ್ಕೊಂಡ್ರು, ಫಾಸ್ಟೆಸ್ಟ್ ಸೆಂಚುರಿ ಹಂಡ್ರೆಡ್ ಮಾಡ್ಕೊಂಡಂತ ಏಕೈಕ ಮಹಿಳೆ ನಮ್ಮ ಸ್ಮೃತಿ ಮಂಧಾನ ಅಂತ ಹೇಳ್ಬೇಕು. ನಮ್ಮ ಆರ್ ಸಿ ಬಿಗೆ ಹೆಮ್ಮೆ ಕೊಡೋಂಥ ವಿಚಾರ, ಹೆಮ್ಮೆ ಕೊಡೋಂಥ ಸುದ್ದಿ ಇದು ಅಂತ ಹೇಳ್ಬೇಕು. ನಮ್ಮ ವುಮೆನ್ಸ್ ಟೀಮಲ್ಲಿ ಇವರಿಬ್ಬರು ಕೂಡ ಇತ್ತು ಅಂತಾರೆ, ಫಾರ್ಮಲ್ಲಿ ಇತ್ತು ಅಂತಾರೆ. ಈ ಸಲ ಕಪ್ ನಮ್ದೇ ಗುರು. ಏನಂದ್ರೆ ಅನ್ಸ ಕಮೆಂಟ್ ಮಾಡಿ ಗುರು. ಇನ್ನು ಮೂರನೇ ಆಟಗಾರ ಬಂದು ಅಂತಾರೆ, ನಾಲ್ಕನೇ ಪ್ಲೇಯರ್ಸ್ ಬಂದು ಯಾರಪ್ಪ ಅಂತಾರೆ ಜೇಕಬ್ ಬೆಥೆಲ್ ಅಂತ ಹೇಳ್ಬೇಕು. ಐವತ್ತು ಬಾಲಲ್ಲಿ ಎಂಬತ್ತ ಏಳು ರನ್ ಹೊಡೆದು ಔಟ್ ಆದ್ರು ಅಂತ ಹೇಳ್ಬೇಕು. ಇವೆಲ್ಲ ರೀಸೆಂಟಾಗಿ ಹದಿನೈದು ಹಿಂದೆ ಆಡಿದಂಥ ಆಟಗಳು ಅಂತ ಹೇಳ್ಬೇಕು. ಏಳರ ಪ್ಲೇಯರ್ಸ್ಗಳು ಹದಿನೈದು ಹಿಂದೆ ಆಟದಂಥ ಆಟ ಅಂತ ಹೇಳ್ಬೇಕು. ನಲವತ್ತು ಬಾಲಲ್ಲಿ ಎಂಬತ್ತೇಳು ರನ್ ಅಲ್ಲ ಐವತ್ತು ಬಾಲಲ್ಲಿ ಎಂಬತ್ತೇಳು ರನ್ ಹೊಡೆದು ರನ್ ಔಟ್ ಆದ್ರು ಅಂತ ಹೇಳ್ಬೇಕು. ಸೆಂಚುರಿ ಮಿಸ್ ಆಯ್ತು ಅಂತ ಹೇಳ್ಬೇಕು. ಈ ನಮನದ ಸೆಂಚುರಿ ಆರಾಮಾಗಿ ಹೊಡೆದ ಸೆಂಚುರಿ ಮಿಸ್ ಆಯ್ತು ಅಂತ ಹೇಳ್ಬೇಕು. ಅದು ಕೂಡ ಟೀಮ್ ಸಂಕಷ್ಟದಲ್ಲಿದ್ದಾಗ ಆಡಿದಂಥ ಆಟ ನಮ್ಮ ಜೋಕೋಬ್ ಬೆಥೆಲ್ ಅಂತ ಹೇಳ್ಬೇಕು. ಬೆಂಕಿ ಆಟ ಆಡ ಅಂತ ಹೇಳ್ಬೇಕು, ಜೋಕೋಬ್ ಬೆಥೆಲ್ ಅಂತ ಹೇಳ್ಬೇಕು. ಇನ್ನು ಇದು ಬಿಡ್ತು ಅಂತಾರೆ, ಇನ್ನು ನೆಕ್ಸ್ಟ್ ಪ್ಲೇಯರ್ ಯಾರಪ್ಪ ಅನ್ನೋದಾಯ್ತು ಅಂದ್ರೆ ನಮ್ಮ ಟಿಮ್ ಡೇವಿಡ್, ಆರ್ ಸಿ ಬಿ ಮಾಜಿ ಆಟಗಾರ, ಮತ್ತೆ ಕಮ್ ಬ್ಯಾಕ್ ಮಾಡ್ಕೊಂಡು ಆರ್ ಸಿ ಬಿಗೆ ಬಂದಿರುವಂಥ ಆಟಗಾರ ಅಂದ್ರೆ ಆರ್ ಸಿ ಬಿ ಕರ್ಕೊಂಡಂತ ಆಟಗಾರ ಟಿಮ್ ಡೇವಿಡ್ ಗುರು. ಅರವತ್ತೆಂಟು ರನ್ ಹೊಡೆದಾರೆ ಅಂತ ಹೇಳ್ಬೇಕು. ಅದು ಕೂಡ not out ಗುರು. ಬೆಂಕಿ ಬ್ಯಾಟಿಂಗ್ ಆಡಿದ್ರೆ ಬಿಗ್ ಬಾಸ್ ಅಲ್ಲಿ ಅಂತ ಹೇಳ್ಬೇಕು. ಇವರು ಕೂಡ ಇದು ಜನವರಿ ತಿಂಗಳಲ್ಲಿ ಆಡಿದಂಥ ಆಟ ಅಂತ ಹೇಳ್ಬೇಕು. ಇನ್ನೇನು I P L ಒಂದು ಮೂರು ತಿಂಗಳಿದೆ, ಒಂದು ಆರು ತಿಂಗಳಿದೆ, ಫಾರ್ಮ್ನ ಕಂಟಿನ್ಯೂ ಮಾಡಿ ಕಪ್ ಗೆಲ್ಸ್ಕೊಳ್ಬಿಟ್ರಪ್ಪ ಇವರೆಲ್ಲ. ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ ಎಲ್ಲ ಆಡುವಂಥ ಪ್ಲೇಯರ್ಸ್ಗಳು ಈಗ ಆಡ್ರಿ ಹೇಳ್ರಂತೆ ಎಲ್ಲ, ಉಮೇಶ ಇರ್ಬೋದು, ಮೆನ್ಸ ಇರ್ಬೋದು, ಎಲ್ಲ ಕೂಡ ಬ್ಯಾಟಿಂಗ್ ಎಲ್ಲಪ್ಪಲ್ಲಿ ಆಡುವಂಥ ಆಟಗಾರ. ನೀವೆಲ್ಲ ಬಂದು ಕಪ್ ಗೆಲ್ಸ್ಕೊಟ್ಬಿಟ್ರಪ್ಪ ಸಾಕು ನಮ್ಮ ಆರ್ ಸಿ ಬಿ ತಂಡಕ್ಕೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಂತ ಹೇಳ್ತೀನಿ ಗುರು. ಮತ್ತೆ ನಮ್ಮ ಟಿಮ್ ಡೇವಿಡ್ ಅಂತ ಹೇಳ್ಬೇಕು. ಹದಿನೈದು ಬಾಲಲ್ಲಿ ಇಪ್ಪತ್ನಾಲ್ಕು ರನ್ ನೋಡ್ತೀನಿ ನಾಟ್ ಆಗಿ ಉಳ್ಕೊಂಡು ಅಂತ ಹೇಳ್ಬೇಕು. ಒಳ್ಳೆ ಫಿನಿಶಿಂಗ್ ಮಾಡ್ತಿದ್ದಾರೆ, ಅದು ಕೂಡ not out ಆಗಿ ಉಳಿತಿದ್ದಾರೆ. ಒಳ್ಳೆ ಸ್ಟ್ರೈಕ್ ರೇಟ್ ಕೂಡ ಬ್ಯಾಟಿಂಗ್ ಆಡ್ತಿದ್ದಾರೆ ಟಿಮ್ ಡೇವಿಡ್ ಅಂತ ಹೇಳ್ಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಟಿಮ್ ಡೇವಿಡ್ ಅಂತ ಭಾಷಣ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ ಬಾಸ್. ಇನ್ನ ಲಿವಿಂಗ್ ಸ್ಟೋನ್ ಗುರು, ಲಾಸ್ಟ್ ಪ್ಲೇಯರ್ ಬಂದು ಲಿವಿಂಗ್ ಸ್ಟೋನ್ ಅಂತ ಹೇಳ್ಬೇಕು. ಇವರು ಗುರು ಬೆಂಕಿ ನೂರ ಇಪ್ಪತ್ನಾಲ್ಕು ರನ್ not out ಆಗಿ ಉಳ್ಕೊಳ್ಳ ಅಂತ ಹೇಳ್ಬೇಕು ಲಿವಿಂಗ್ ಸ್ಟೋನ್ ಅವರು. ಅದು ಕೂಡ ವೆಸ್ಟ್ ಇಂಡೀಸ್ ಅಂತ ಹೇಳ್ಬೇಕು. ವೆಸ್ಟ್ ಇಂಡೀಸ್ ಅಲ್ಲಿ ಗೊತ್ತಿರ್ಬೋದು ಅಷ್ಟೊಂದು ಬೌಲಿಂಗ್ ಅಟ್ಯಾಕ್ ಸ್ಟ್ರಾಂಗ್ ಇಲ್ಲ. ಯಾಕಂತಂದ್ರೆ ಅವ್ರು ಬರೀ ಬ್ಯಾಟರ್ಸ್ಗಳು ಮತ್ತೆ ಆಲ್ ಗ್ರೌಂಡ್ಸ್ಗಳಿಂದ ತುಂಬಿ ತುಳುಕ್ತಿರೋಂಥ ಟೀಮ್ ಯಾವ್ದಪ್ಪ ಅಂತಂದ್ರೆ ಅದು ವೆಸ್ಟ್ ಇಂಡೀಸ್ ಅಂತ ಹೇಳ್ಬೇಕು. ಆದ್ರೆ ಅವರು ಯಾವುದೇ ಒಂದು ಲೀಗಲ್ಲೂ ಕೂಡ ಯಾವುದೇ ಒಂದು ಟ್ರೋಫಿಲೂ ಕೂಡ ಫೈನಲ್ ಕೂಡ ಬಂದ್ರೆ ನೋಡಿದ್ರೆ ಸೆಮಿಫೈನಲ್ ಟಾಪ್ ಫೋರಲ್ಲಿ ಇರೋದೇ ಇಲ್ಲ, ಟಾಪ್ ಫೈವ್ ಅಲ್ಲಿ ಇನ್ಸ್ಪ್ಯಾಂಟ್ ಟಾಪ್ ಫೈವ್ ಅಲ್ಲಿ ಇರೋದಿಲ್ಲ ವೆಸ್ಟ್ ಇಂಡೀಸ್ ಅಂತ ಹೇಳ್ಬೇಕು ಗುರು. ವೆಸ್ಟ್ ಇಂಡೀಸ್ ಅವರು ಕಮ್ ಬ್ಯಾಕ್ ಮಾಡಲಿ. ಅವರು ಟಿ ಟ್ವೆಂಟಿ ಮೇಲೆ ತುಂಬಾನೇ ಒತ್ತು ಕೊಟ್ಟಿದ್ರು, ಆದರೆ ಈಗ ಟಿ ಟ್ವೆಂಟಿಲೂ ಕೂಡ ಅಷ್ಟೊಂದು ಚೆನ್ನಾಗಿ ಆಡಲ್ಲ ಅಂತ ಹೇಳ್ಬೇಕು. ಇನಾಮನಾಗಿ ಸೋತಿ ಹೋದ್ರು ಅಂತ ಹೇಳ್ಬೇಕು. ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ಗಳ ಬಗ್ಗೆ ಈಗ ಹೇಳಿರೋಂಥ ಆರ್ ಸಿ ಬಿ ಪ್ಲೇಯರ್ಸ್ಗಳಲ್ಲಿ ಯಾರು ಆಟ ಇಷ್ಟ ಆಯ್ತು ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್. ಬೈ ಬೈ, ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ, ಹೊಡಿಲೇಬೇಕು, ಹೊಡಿತೀವಿ ಸೀಸನ್ ಗುರು, ಏನಂತೀರಾ?